ಎಲ್ಲರಿಗೂ ನಮಸ್ಕಾರ, ಚೇತನಾಸ್ ವೆಜ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೃದುವಾದ ಇಡ್ಲಿ ಅದರ ಜೊತೆಗೆ ಸಾಂಬಾರನ್ನು ಹೇಗೆ ಮಾಡುವುದೆಂದು ನೋಡೋಣ. ಅದಕ್ಕಿಂತಲೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಪಕ್ಕದಲ್ಲಿರುವ ಆಲ್ ಅನ್ನು ಒತ್ತಿ. ಇದರಿಂದ ನಿಮಗೆ ನಾನು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಷನ್ ಸಿಗುತ್ತದೆ. ಹಾಗೆಯೇ ನನ್ನ ವಿಡಿಯೋವನ್ನು ನಿಮ್ಮ ಸ್ನೇಹಿತರ ಹಾಗೂ ಕುಟುಂಬಿಕರ ಜೊತೆಗೆ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ದಯವಿಟ್ಟು ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಮೃದುವಾದ ಇಡ್ಲಿಯನ್ನು ಮಾಡುವುದು ಹೇಗೆ ಎಂದು ನೋಡೋಣ. ಎರಡು ಲೋಟದಷ್ಟು ಉದ್ದಿನ ಬೇಳೆಯನ್ನು ಚೆನ್ನಾಗಿ ತೊಳೆದು ನಾಲ್ಕೈದು ಗಂಟೆಗಳ ಕಾಲ ನೀರಿನಲ್ಲಿ ನೆನೆಯಲು ಹಾಕಿ. ನಾನು ಅಳತೆಗೆ ಈ ಕಪ್ಪನ್ನು ಬಳಸಿದ್ದೇನೆ. ಈಗ ಉದ್ದಿನ ಬೇಳೆಯನ್ನು ನೀರಿನಿಂದ ತೆಗೆದು ಮಿಕ್ಸರ್ ಜಾರಿಗೆ ಹಾಕಿ ಚೆನ್ನಾಗಿ ರುಬ್ಬಿ. ಇಲ್ಲಿ ನಾನು ಇಡ್ಲಿ ಮಾಡಲು ಅಕ್ಕಿಯನ್ನು ಬಳಸಿಲ್ಲ, ಅದರ ಬದಲಾಗಿ ಇಡ್ಲಿ ರವೆಯನ್ನು ಬಳಸಿದ್ದೇನೆ. ಎರಡು ಲೋಟ ಉದ್ದಿನ ಬೇಳೆಗೆ ನಾಲ್ಕು ಲೋಟದಷ್ಟು ಇಡ್ಲಿ ರವೆಯನ್ನು ಒಂದು ಪಾತ್ರೆಯಲ್ಲಿ ಹಾಕಿ ನೀರನ್ನು ಹಾಕಿ ಒಂದೆರಡು ಸಲ ತೊಳೆದು ಬಿಡಿ. ಆಮೇಲೆ ಇದನ್ನು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನೆನೆಯಲು ಬಿಡಿ. ಇದರಿಂದಾಗಿ ಇಡ್ಲಿ ತುಂಬ ಮೃದುವಾಗಿ ಬರುತ್ತದೆ. ನಾನು ಉದ್ದಿನ ಬೇಳೆಯನ್ನು ನಯವಾಗಿ ಈ ಥರ ರುಬ್ಬಿದ್ದೇನೆ. ಗ್ರೈಂಡರ್ನಲ್ಲಿ ರುಬ್ಬುವುದಾದರೆ ನಲವತ್ತೈದು ನಿಮಿಷಗಳ ಕಾಲ ರುಬ್ಬಿ ಹಾಗೂ ಗ್ರೈಂಡರ್ನಲ್ಲಿ ತುಂಬ ಚೆನ್ನಾಗಿ ಒದಗಿ ಬರುತ್ತದೆ. ಮಿಕ್ಸಿಯಲ್ಲಿ ರುಬ್ಬುವುದಾದರೆ ಹದಿನೈದು ನಿಮಿಷಗಳ ಕಾಲ ರುಬ್ಬಿ. ನೆನೆಸಿಟ್ಟ ಇಡ್ಲಿ ರವೆಗೆ ರುಬ್ಬಿದ ಉದ್ದಿನಬೇಳೆಯ ಪೇಸ್ಟನ್ನು ಹಾಕಿ. ಉದ್ದಿನಬೇಳೆಯನ್ನು ರುಬ್ಬುವಾಗ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿ ರುಬ್ಬಬೇಕು. ಇದರಿಂದ ಇದು ಚೆನ್ನಾಗಿ ಒದಗಿ ಬರುತ್ತದೆ. ಇವಾಗ ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕಲಕುತ್ತಾ ಇರಿ. ಇದರಿಂದ ಹಿಟ್ಟು ತುಂಬ ಹಗುರವಾಗುತ್ತದೆ, ಹಾಗಾಗಿ ಇಡ್ಲಿ ಮೃದುವಾಗಿ ಬರುತ್ತದೆ. ಹಿಟ್ಟು ತುಂಬ ದಪ್ಪವೆನಿಸಿದಲ್ಲಿ ಮಾತ್ರ ನೀರನ್ನು ಇವಾಗಲೇ ಸೇರಿಸಿ. ಇವಾಗ ಉಪ್ಪನ್ನು ಸೇರಿಸುವುದು ಬೇಡ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮಾಡುವುದಾದರೆ ಇದನ್ನು ರಾತ್ರಿಯಿಂದ ಬೆಳಗಿನವರೆಗೆ ಫರ್ಮೆಂಟೇಷನ್ಗೆ ಇಡಿ. ಇಲ್ಲವಾದರೆ ರಾತ್ರಿ ಹೊತ್ತು ಇಡ್ಲಿ ಮಾಡುವುದಾದರೆ ಎಂಟು ಗಂಟೆಗಳ ಕಾಲ ಫರ್ಮೆಂಟೇಷನ್ಗೆ ಇಡಿ. ಒಂದು ವೇಳೆ ನೀವು ತುಂಬ ಚಳಿ ಇರುವ ಪ್ರದೇಶದಲ್ಲಿರುವುದಾದರೆ ಚಳಿಗಾಲದಲ್ಲಿ ಒಂದೂವರೆ ದಿನಗಳ ಕಾಲ ಇದನ್ನು ಫರ್ಮೆಂಟೇಷನ್ಗೆ ಇಡಬೇಕಾಗುತ್ತದೆ. ನಾನು ಫರ್ಮೆಂಟೇಷನ್ಗೆ ಓವರ್ನೈಟ್ ಇಡ್ತಾ ಇದ್ದೇನೆ. ಎಂಟು ಗಂಟೆಗಳ ನಂತರ ಇಡ್ಲಿ ಹಿಟ್ಟು ಈ ಥರ ಒದಗಿ ಬಂದಿದೆ. ಅದಕ್ಕೆ ಇವಾಗ ಉಪ್ಪು ಹಾಗೂ ಸ್ವಲ್ಪ ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಇದನ್ನು ಇಡ್ಲಿ ತಟ್ಟೆಗೆ ಸೌಟಿನ ಸಹಾಯದಿಂದ ಹಾಕಬೇಕು. ನಾನು ಮಂಗಳೂರು ಕಡೆ ಯೂಸ್ ಮಾಡುವಂತಹ ಇಡ್ಲಿ ತಟ್ಟೆಯನ್ನು ಇಲ್ಲಿ ಬಳಕೆ ಮಾಡ್ತಾ ಇದ್ದೇನೆ. ತಟ್ಟೆ ತುಂಬ ಹಿಟ್ಟು ಹಾಕಿದರೆ ಅದು ಚೆಲ್ಲುತ್ತದೆ, ಹಾಗಾಗಿ ಸ್ವಲ್ಪ ಗ್ಯಾಪ್ ಬಿಡಬೇಕು. ಹಬೆ ಬರುತ್ತಿರುವ ಇಡ್ಲಿ ಪಾತ್ರೆಯಲ್ಲಿ ಈ ಇಡ್ಲಿ ತಟ್ಟೆಗಳನ್ನು ಇಡಬೇಕು. ನಾನಿಲ್ಲಿ ಹನ್ನೊಂದು ತಟ್ಟೆ ಇಡ್ಲಿಯಷ್ಟು ಮಾಡಿದ್ದೇನೆ.
ಇವಾಗ ಇದಕ್ಕೆ ಮುಚ್ಚಳ ಮುಚ್ಚಿ ಇಪ್ಪತ್ತು ನಿಮಿಷಗಳ ಕಾಲ ಹೈ ಫ್ಲೇಮಲ್ಲಿ ಬೇಯಿಸಬೇಕು. ಇಡ್ಲಿ ಬೆಂದಾದ ಮೇಲೆ ಈ ಥರ ಹಬೆ ಹೊರಗೆ ಬರುತ್ತದೆ. ಈಗ ಗ್ಯಾಸ್ ಆಫ್ ಮಾಡಿದ್ದೇನೆ. ಇದು ತಣ್ಣಗಾದ ಮೇಲೆ ಮುಚ್ಚಳವನ್ನು ತೆಗೆಯಿರಿ. ಇಡ್ಲಿ ಅಂತೂ ತುಂಬ ಚೆನ್ನಾಗಿ ಮೆದುವಾಗಿ ಬಂದಿದೆ. ಇನ್ನು ಈ ಇಡ್ಲಿ ತಟ್ಟೆಗಳನ್ನು ಇಡ್ಲಿ ಪಾತ್ರೆಯಿಂದ ತೆಗೆದು ಇನ್ನೊಂದು ಪಾತ್ರೆಗೆ ವರ್ಗಾಯಿಸಿ. ಸಂಪೂರ್ಣವಾಗಿ ತಣ್ಣಗಾದ ಮೇಲೆ ಇಡ್ಲಿಯನ್ನು ತಟ್ಟೆಯಿಂದ ತೆಗೆಯಿರಿ. ಇದಕ್ಕೊಂದು ಒಳ್ಳೆಯ ರುಚಿಯಾದ ಸಾಂಬಾರು ಹೇಗೆ ಮಾಡೋದಂತ ನೋಡೋಣ. ಮಿಕ್ಸರ್ ಜಾರ್ನಲ್ಲಿ ಒಂದು ಕಪ್ ಕಾಯಿ ತುರಿ, ಒಂದು ತುಂಡು ಬೆಲ್ಲ, ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಉಪ್ಪು ಹಾಗೂ ಮೂರು ಚಮಚ ಮನೆಯಲ್ಲೇ ಮಾಡಿದ ಸಾಂಬಾರು ಪೌಡರ್, ಸ್ವಲ್ಪ ಇಂಗಿನ ಪುಡಿ ಮತ್ತು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಬೇಕು. ಮಸಾಲ ಈ ಥರ ನಯವಾಗಿರಬೇಕು. ನಾನಿಲ್ಲಿ ಸಾಂಬಾರು ಮಾಡಲಿಕ್ಕೆ ಆಲೂಗಡ್ಡೆ, ಬೀನ್ಸ್, ಕ್ಯಾರೆಟ್, ಟೊಮೆಟೊ, ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಕೊಂಡಿದ್ದೇನೆ. ಮೊದಲು ಬೀನ್ಸ್ ಮತ್ತು ಕ್ಯಾರೆಟನ್ನು ಬೇಯಿಸ್ತಾ ಇದ್ದೇನೆ. ಬೇಗ ಆಗಬೇಕಂದ್ರೆ ಕುಕ್ಕರ್ನಲ್ಲಿ ಎಲ್ಲವನ್ನು ಒಟ್ಟಿಗೆ ಹಾಕಿ ಒಂದು ವಿಸಿಲ್ ಕೂಗಿಸಬಹುದು. ಇವಾಗ ನಾನು ಆಲೂಗಡ್ಡೆಯನ್ನು ಹಾಕ್ತಾ ಇದ್ದೇನೆ. ಆಲೂಗಡ್ಡೆ ಅರ್ಧ ಬೆಂದ ಮೇಲೆ ಟೊಮೆಟೊ ಹಾಗೂ ಈರುಳ್ಳಿಯನ್ನು ಹಾಕಿ ಬೇಯಿಸ್ತಾ ಇದ್ದೇನೆ. ನಂತರ ಉಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ಉಪ್ಪು ಸೇರಿಸಿಕೊಳ್ಳುವಾಗ ಸ್ವಲ್ಪ ನೋಡಿಕೊಳ್ಬೇಕು, ಯಾಕೆಂದರೆ ನಾವು ಮಸಾಲೆಗೂ ಉಪ್ಪನ್ನು ಸೇರಿಸಿದ್ದೇವೆ. ಇವಾಗ ಇದಕ್ಕೆ ಅರ್ಧ ಚಮಚದಷ್ಟು ಅರಿಶಿನ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನು ಐದು ನಿಮಿಷದವರೆಗೆ ಬೇಯಿಸಿ. ತರಕಾರಿ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಗ್ಯಾಸನ್ನು ಆಫ್ ಮಾಡಿ. ನಾನಿಲ್ಲಿ ಬೇಯಿಸಿದ ತರಕಾರಿಯನ್ನು ಇನ್ನೊಂದು ದೊಡ್ಡದಾದ ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ಬೇಯಿಸಿ ನುಣ್ಣಗೆ ಮಾಡಿರುವ ತೊಗರಿಬೇಳೆಯನ್ನು ಹಾಕ್ತಾ ಇದ್ದೇನೆ. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಿದ್ದೇನೆ. ಇವಾಗ ಇದಕ್ಕೆ ರುಬ್ಬಿದ ಮಸಾಲೆಯನ್ನು ಹಾಕಿ ಮಿಕ್ಸಿ ತೊಳೆದ ನೀರನ್ನು ಹಾಕಿಬಿಡಿ. ಇಡ್ಲಿ ಸಾಂಬಾರಿಗೆ ಸಾಂಬಾರು ತುಂಬ ತೆಳುವಾಗಿರಬೇಕು. ಬೇಕಿದ್ದರೆ ನೀವು ಕನ್ಸಿಸ್ಟೆನ್ಸಿ ನೋಡಿ ನೀರನ್ನು ಸೇರಿಸಿಕೊಳ್ಬೋದು. ಆಮೇಲೆ ಇದನ್ನು ಐದಾರು ನಿಮಿಷಗಳ ಕಾಲ ಕುದಿಯಲು ಬಿಡಿ. ನಂತರ ಇದಕ್ಕೆ ಕರಿಬೇವಿನ ಎಲೆಯನ್ನು ಹಾಕಿ. ಇದರಿಂದ ಸಾಂಬಾರಿನ ಪರಿಮಳ ತುಂಬ ಚೆನ್ನಾಗಿ ಬರುತ್ತದೆ. ಕುದಿ ಬಂದ ಮೇಲೆ ಗ್ಯಾಸ್ ಸ್ಟವನ್ನು ಆಫ್ ಮಾಡಿ. ನಮ್ಮ ಮಂಗಳೂರು ಶೈಲಿಯ ತಟ್ಟೆ ಇಡ್ಲಿ ಹಾಗೂ ಸಾಂಬಾರು ಇವಾಗ ರೆಡಿಯಾಗಿದೆ. ಇಡ್ಲಿ ಅಂತೂ ತುಂಬ ಸಾಫ್ಟಾಗಿ ಫ್ಲಫಿಯಾಗಿ ಬಂದಿದೆ. ಇದು ಮಿಕ್ಸಿಯಲ್ಲಿ ರುಬ್ಬಿದ ಹಿಟ್ಟಿನಿಂದ ಮಾಡಿದ ಇಡ್ಲಿ ಗ್ರೈಂಡರ್ನಲ್ಲಿ ಮಾಡಿದ ಥರನೇ ಇದೆ. ಸಾಂಬಾರು ಜೊತೆ ಇದು ಒಳ್ಳೆಯ ಕಾಂಬಿನೇಷನ್. ಇದಲ್ಲದೆ ಇಡ್ಲಿಯನ್ನು ಚಟ್ನಿ, ತೋವೆ ಜೊತೆಗೆ ಸರ್ವ್ ಮಾಡಬಹುದು. ಹಳ್ಳಿಗಳ ಕಡೆ ಕೊಬ್ಬರಿ ಎಣ್ಣೆ ಹಾಗೂ ಉಪ್ಪಿನಕಾಯಿ ರಸದ ಜೊತೆ ಇದನ್ನು ತಿನ್ನುತ್ತಾರೆ. ಮಕ್ಕಳಿಗೆ ತುಪ್ಪ ಅಥವಾ ಮೊಸರಿನ ಜೊತೆ ಕೊಡಬಹುದು. ಇಡ್ಲಿಯನ್ನು ನಾವು ಹಬೆಯಲ್ಲಿ ಬೇಯಿಸಿರುತ್ತೇವೆ ಹಾಗೂ ಎಲ್ಲಿಯೂ ಎಣ್ಣೆಯ ಬಳಕೆಯಾಗುವುದಿಲ್ಲ. ಹಾಗಾಗಿ ಇದು ತುಂಬ ಆರೋಗ್ಯಭರಿತವಾಗಿರುತ್ತದೆ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದೆ ಎಂದು ಅಂದುಕೊಳ್ಳುತ್ತೇನೆ. ಹಾಗಿದ್ದಲ್ಲಿ ದಯವಿಟ್ಟು ಲೈಕ್ ಬಟನನ್ನು ಒತ್ತಿ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹ್ಯಾಂಡ್ಮೇಡ್ ಐಟಮ್ಗಳ ಬಗ್ಗೆ ಆಸಕ್ತಿ ಇದ್ದಲ್ಲಿ ನನ್ನ ಎರಡನೆಯ ಚಾನೆಲ್ ತ್ರಿಷಾನಿಷ್ಕ್ ಕ್ರಿಯೇಷನ್ಗೆ ಸಬ್ಸ್ಕ್ರೈಬ್ ಮಾಡಿ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತೇನೆ.
ನಿಮ್ಮ ಬೆಂಬಲಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ.